ಏನು, ರೈತರಿಗೆ ಮಾರ್ಕೆಟ್ ಬೆಲೆಯನ್ನು ತಿಳಿಸಲು ಒಂದು ಸ್ಕೀಮ್ ಇದೆ ಅಂತೆ? ಹೌದು ರೀ, ನಿಮ್ ಹಂಗೆ ನನ್ಗೂ ಅದನ್ನ ಕೇಳಿ ತುಂಬಾ ಆಶ್ಚರ್ಯ ಆಯ್ತು. ಬೆಲೆಗಳನ್ನ ನಿರ್ಧರಿಸಲು ಮತ್ತು ಮಾರ್ಕೆಟ್ನಲ್ಲಿ ವ್ಯಾಪಾರ ಅವಕಾಶಗಳನ್ನು ವಿಸ್ತರಿಸುವ ಸಾಮಾನ್ಯ ಯೋಜನೆ ಇದು. ಅದೇ ನ್ಯಾಷನಲ್ ಅಗ್ರಿಕಲ್ಚರ್ ಸ್ಕೀಮ್ ಅಥವಾ ನ್ಯಾಮ್ ಕೂಡ ಕರಿಬಹುದು. ನ್ಯಾಮ್ ಯೋಜನೆ ನಮ್ಮ ದೇಶದ ಬದಲಾವಣೆ ಹಾಗೂ ರೈತರ ಬದಲಾವಣೆಗೆ ಒಂದು ಮುಖ್ಯ ಕಾರ್ಯನಿರ್ವಹಿಸಿದೆ. ಅವರಿಗೆ ಆಧುನಿಕ ವಾಣಿಜ್ಯ ವಾತಾವರಣಕ್ಕೆ ಸೇರಲು ಅವಕಾಶವನ್ನು ನೀಡುತ್ತದೆ. ಅದರಲ್ಲಿ ರಿಜಿಸ್ಟರ್ ಆಗಲು ಈ ಕೆಳಗಿನ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ನ್ಯಾಮ್ ಯೋಜನೆಯ ಪ್ರಧಾನ ಉದ್ದೇಶ ರೈತರು ಹಾಗೂ ಉತ್ಪಾದನೆಗಳಿಗೆ ಹೆಚ್ಚು ಬೆಲೆಯನ್ನು ಪಡೆಯುವುದು ಮತ್ತು ಅವರ ವ್ಯಾಪಾರ ಅವಕಾಶಗಳನ್ನು ವಿಸ್ತರಿಸುವುದಕ್ಕೆ ಇದು ಒಂದು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನ್ಯಾಮ್ ಯೋಜನೆ ರೈತರ ವ್ಯಾಪಾರ ಅವಕಾಶಕ್ಕೆ ಮಾತ್ರ ಅಲ್ಲ, ಅದು ಅನೇಕ ಮಧ್ಯಸ್ಥರನ್ನು ತೆಗೆದುಹಾಕಿ ಅವರ ಉತ್ಪಾದನೆಯನ್ನು ಮಾರ್ಕೆಟ್ಗೆ ತರುವ ಅವಕಾಶವನ್ನು ನೀಡುತ್ತದೆ. ಈ ಯೋಜನೆಯ ಮೂಲಕ ರೈತರು ಯಾವುದೇ ಪರಿಮಿತಿಗಳಿಲ್ಲದೆ ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಉತ್ಪಾದನೆಯನ್ನು ಬೆಂಚ್ ಮಾಡಬಹುದು. ನ್ಯಾಮ್ ಯೋಜನೆ ನಮ್ಮ ಬೆಳೆಗಾರರ ಪ್ರಗತಿಯ ದಿಕ್ಕಿನಲ್ಲಿ ಮತ್ತು ಕೃಷಿ ಉದ್ಯೋಗದ ಸಂಪತ್ತಿನ ದಿಕ್ಕಿನಲ್ಲಿ ಒಂದು ಮುಖ್ಯ ಹೆಜ್ಜೆಯನ್ನ ವಹಿಸುತ್ತದೆ. ಈ ಯೋಜನೆಗಾಗಿ ರಿಜಿಸ್ಟರ್ ಮಾಡಲು ಈ ಕೆಳಗಿನ ಲಿಂಕನ್ನು ಲಾಗಿನ್ ಮಾಡಿ ಅಥವಾ ನಿಮ್ಮ ಹತ್ತಿರದ ಸಮೀಪದ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಕೃಷಿ ಇಲಾಖೆಯ ಕಾರ್ಯಾಲಯಕ್ಕೆ ಭೇಟಿ ನೀಡಿ. ಮತ್ತೆ ಈ ರೀತಿಯ ಹೆಚ್ಚು ಮಾಹಿತಿಯನ್ನು ತಿಳಿಯಲು ninja Kisan ಅನ್ನು ಫಾಲೋ ಮಾಡಿ.